ಶಾಂತಿ. ಯಜ್ಞಮಾತೆ ಜಗದಂಬ ಸರಸ್ವತಿಜಿಯವರ ಮುಂದಿನ ಭಾಗವನ್ನು ನೋಡೋಣ. ಕಚೇರಿಯಲ್ಲಿ ಮಮ್ಮಾರವರು ಯಾರೇ ಯಾವ ತಪ್ಪು ಮಾಡಿದರೂ ಕೂಡ ಆ ವ್ಯಕ್ತಿಗೆ ಶಿಕ್ಷೆಯನ್ನು ಕೊಡುತ್ತಿರಲಿಲ್ಲ ಅಥವಾ ಬೈಯುತ್ತಿರಲಿಲ್ಲ. ನೋಡಿ, ಮಮ್ಮಾರವರು ಆಫೀಸಲ್ಲಿ ಯಾರಾದರೂ ಏನಾದರೂ ತಪ್ಪು ಮಾಡಿದ್ರು ಕೂಡ ಮಮ್ಮ ಏನು ಮಾಡ್ತಿದ್ರು, ಬೈತಿರಲಿಲ್ಲ, ಶಿಕ್ಷೆ ಕೊಡ್ತಿರ್ಲಿಲ್ವಂತೆ. ಆದರೆ ಮುಂದೆ ಇದರ ಬಗ್ಗೆ ಗಮನವಿಡಿ, ಮತ್ತೊಮ್ಮೆ ತಪ್ಪು ಆಗಲು ಬಿಡಬೇಡಿ, ಒಳ್ಳೆಯ ಕರ್ಮವನ್ನು ಮಾಡಿರಿ ಎಂದು ಅವಶ್ಯವಾಗಿ ಹೇಳ್ತಾ ಇದ್ರು. ಅವರ ತಪ್ಪು ಇಲ್ಲಿವರೆಗೆ ಮಾತ್ರ ಇರಲಿ, ಬಾಬಾರವರೆಗೆ ಹೋಗುವುದು ಬೇಡ ಎಂಬ ಪ್ರಯತ್ನವನ್ನು ಕೂಡ ಅವರು ಮಾಡುತ್ತಿದ್ದರು. ಕ್ರಿಸ್ತಿಶಕ 1965ರ ಮಾತಾಗಿದೆ. ಈಗ ಒಂದು ಅಕ್ಕನವರು ಇಲ್ಲಿ ತಿಳಿಸ್ತಾ ಇದ್ದಾರೆ. ಅಕ್ಕನವರ ಅವರ ಮನೆಯ ಮೇಲ್ಭಾಗದಲ್ಲಿ ಆಶ್ರಮವಿತ್ತು. ಆ ಸಮಯದಲ್ಲಿ ನಾನು ಜ್ಞಾನದಲ್ಲಂತೂ ಇರಲಿಲ್ಲ, ಆದರೆ ಸಹೋದರಿಯರನ್ನು ನೋಡಿ ಖುಷಿಯಾಗುತ್ತಿತ್ತು. ಒಂದು ದಿನ ಒಬ್ಬ ಸಹೋದರಿ ಯಾರೊಂದಿಗೋ ನಮ್ಮ ಮಮ್ಮ ಇಲ್ಲಿಗೆ ಬರುತ್ತಾರೆ ಎಂದು ಹೇಳುತ್ತಿದ್ದರು. ಅವರು ಕೆಲವೊಮ್ಮೆ ಹೇಳುತ್ತಿದ್ದರು ಜಗದಂಬ ಬರುವರೆಂದು, ಕೆಲವೊಮ್ಮೆ ಹೇಳುತ್ತಿದ್ದರು ವೈಷ್ಣವಿ ಮಾತೆ ಬರುವರೆಂದು. ಏನು ಈ ಎಲ್ಲ ದೇವಿಯರು ಇಲ್ಲಿಗೆ ಬರುವರೇ ಎಂದು ನಾನು ಆಲೋಚನೆಯಲ್ಲಿ ಇದ್ದೆ. ಅಂಬಾಲ ಸಿಟಿಯ ಬ್ರಹ್ಮಕುಮಾರಿ ಸರೋಜ್ ಬೆಹಂಜಿಯವರು ತಮ್ಮ ಅನುಭವವನ್ನು ಹೇಳುತ್ತಾ ಇಲ್ಲಿ ತಿಳಿಸ್ತಾ ಇದ್ದಾರೆ. ಮಮ್ಮಾರವರ ಕಾರು ಸೇವಾ ಕೇಂದ್ರದ ಒಳಗೆ ಬಂದಿತು ಮತ್ತು ಮಮ್ಮ ಕಾರಿನಿಂದ ಇಳಿಯುತ್ತಿದ್ದರು. ನಾನು ಎಲ್ಲರಿಗಿಂತಲೂ ಹಿಂದೆ ಇದ್ದೆ. ಮಮ್ಮಾರವರು ಸರಿಯಾಗಿ ಕಾಣಿಸುತ್ತಿರಲಿಲ್ಲ, ಆದ್ದರಿಂದ ನಾನು ಮುಂದೆ ಹೋದೆ. ನಾನು ಚಿಕ್ಕವಳಾಗಿದ್ದ ಕಾರಣ ಮುಂದೆ ಹೋದರೂ ಯಾರೂ ಏನನ್ನೂ ಹೇಳಲಿಲ್ಲ. ಮಮ್ಮಾರವರು ಕಾರಿನಿಂದ ಇಳಿಯುತ್ತಿದ್ದಂತೆ ಅವರ ದೃಷ್ಟಿ ನನ್ನ ಮೇಲೆ ಬಿದ್ದಿತು. ಆಗ ನನಗೆ ಮಮ್ಮ ಕಾರಿನಿಂದ ಇಳಿಯುತ್ತಿಲ್ಲ, ಬದಲಿಗೆ ಸಿಂಹದ ಮೇಲಿಂದ ವೈಷ್ಣವಿ ಮಾತೆ ಇಳಿಯುತ್ತಿದ್ದಂತೆ ಕಂಡು ಬಂದಿತ್ತು. ನೋಡಿ, ಅವರಿಗೆ ಮಮ್ಮಾರವರು ವೈಷ್ಣವಿ ಮಾತೆ ಅಂತ ಆ ರೀತಿಯಾದ ಸಾಕ್ಷಾತ್ಕಾರ ಅವರಿಗೆ ಆಯಿತು ಅಂತ ಇಲ್ಲಿ ತಿಳಿಸ್ತಾ ಇದ್ದಾರೆ. ನಾನು ಏನನ್ನು ನೋಡುತ್ತಿದ್ದೇನೆ ಎಂದು ನಾನು ಗೊಂದಲಕ್ಕೆ ಒಳಗಾದೆ. ಕೆಲವೊಮ್ಮೆ ಬಿಳಿಯ ವಸ್ತ್ರದಲ್ಲಿ ಕಂಡು ಬರುತ್ತಿದ್ದರು, ಕೆಲವೊಮ್ಮೆ ಕೆಂಪು ವಸ್ತ್ರದಲ್ಲಿ ಕಂಡು ಬರುತ್ತಿದ್ದರು. ನಾನು ಸಹೋದರಿಯರನ್ನು ಕೇಳಿದೆ, ದೀದಿ, ಇವರು ಕೆಂಪು ವಸ್ತ್ರವನ್ನು ಧರಿಸುವರೇ ಅಥವಾ ಬಿಳಿಯ ಬಣ್ಣದ ವಸ್ತ್ರವನ್ನೇ ಧರಿಸುವರೇ ಎಂದು ಕೇಳಿದೆ. ಈಗ ಸುಮ್ಮನಿರು, ನಂತರ ಹೇಳುವೆ. ಮಮ್ಮಾರವರ ಸ್ವಾಗತಕ್ಕಾಗಿ ನನ್ನ ಸಹೋದರನು ಒಬ್ಬ ಜಾಟ್ ಆಗಿ ನಾನು ಒಬ್ಬ ಜಾಟ್ನೀಯವಾಗಿ ವೇಷವನ್ನು ಹಾಕಿಕೊಂಡು ಅವರ ಮುಂದೆ ನಾಟಕವನ್ನು ಅಭಿನಯಿಸಿದೆವು. ಅಂದರೆ ಸೈನ್ಯದಲ್ಲಿರುವಂತಹ ಒಂದು ವಿಭಾಗದ ಆ ಡ್ರೆಸ್ಸನ್ನು ಹಾಕೊಂಡು ಅವರು ಏನು ಮಾಡ್ತಾರೆ, ವೇಷವನ್ನು ಹಾಕಿ ನಾಟಕವನ್ನು ಅಭಿನಯಿಸ್ತಾ ಇದ್ದರಂತೆ. ಆ ಸಮಯದಲ್ಲಿ ಮಮ್ಮಾರವರಲ್ಲಿ ಕಂಡ ಅಲೌಕಿಕ ಆಕರ್ಷಣೆಯನ್ನು ಈ ದಿನದವರೆಗೂ ನಾನು ಮರೆತಿಲ್ಲ. ಮಮ್ಮಾರವರಿಗೆ ಕನ್ಯೆಯರ ಬಗ್ಗೆ ಬಹಳ ಪ್ರೇಮವಿತ್ತು. ಬಟಾಲದಲ್ಲಿ ಪ್ರತಿದಿನವೂ ಸಂಜೆ ಸುಮಾರು 40 ಕನ್ಯರಿಗೆ ಕ್ಲಾಸ್ ನಡೆಯುತ್ತಿತ್ತು. ಎಲ್ಲ ಕನ್ಯರು ಬಂಧನದಲ್ಲಿದ್ದರು. ಆದರೂ ನಾವು ಏನಾದರೂ ಒಂದು ನೆಪ ಹೇಳಿ ಮುರಳಿಯನ್ನು ಕೇಳಲು ಸೇವಾ ಕೇಂದ್ರಕ್ಕೆ ಬರುತ್ತಿದ್ದೆವು. ಬಟಾಲದಲ್ಲಿ ಒಂದು ದೊಡ್ಡ ಭವನ ಇತ್ತು. ಅದರ ಮೇಲಿನ ಮಹಡಿಯಲ್ಲಿ ಆಶ್ರಮವಿತ್ತು. ಕೆಳಗಿನ ಅಂತಸ್ತಿನಲ್ಲಿ ಮಾಲೀಕರು ಇರುತ್ತಿದ್ದರು. ಜೊತೆಯಲ್ಲಿ ಇತರ ಬಾಡಿಗೆದಾರರು ಮತ್ತು ನಮ್ಮ ಪರಿವಾರದವರು ಇರುತ್ತಿದ್ದರು. ನೀವು ಒಂದು ಸಾರಿ ಈ ಮನೆಯ ಮಾಲೀಕರನ್ನು ಆಶ್ರಮಕ್ಕೆ ಕರೆದುಕೊಂಡು ಬನ್ನಿ, ಅವರು ನಿಮ್ಮ ಮಾತನ್ನು ಕೇಳುತ್ತಾರೆ ಎಂದು ಅಲ್ಲಿನ ಸಹೋದರಿಯರು ಅನೇಕ ಬಾರಿ ಹೇಳಿದರು. ಮತ್ತು ಅವರಿಗೆ ನನ್ನ ಮೇಲೆ ಬಹಳ ಪ್ರೀತಿ ಇತ್ತು. ಈ ಕಾರಣದಿಂದಾಗಿ ಅವರು ನನ್ನ ಮಾತಿಗೆ ಎಂದೂ ಸಹ ಇಲ್ಲ ಎಂದು ಹೇಳುತ್ತಿರಲಿಲ್ಲ. ಆ ಸಮಯದಲ್ಲಿ ಮಮ್ಮ ಬಟಾಲಕ್ಕೆ ಬಂದಿದ್ದರು. ನಾನು ಬೆಳಿಗ್ಗೆ ಬೆಳಿಗ್ಗೆ ಮಾಲೀಕರ ಮನೆಯ ಬಾಗಿಲನ್ನು ತಟ್ಟಿದೆ. ಅವರು ಬಾಗಿಲನ್ನು ತೆರೆದಾಗ ನಾನು ಹೇಳಿದೆ, ಅಂಕಲ್, ಈ ದಿನ ಮೇಲೆ ಆಶ್ರಮಕ್ಕೆ ಬರಲೇಬೇಕಾಗಿದೆ. ಅದಕ್ಕೆ ಅವರು ಹೇಳಿದರು, ನಾನು ಶರಾಬು ಇಲ್ಲದೆ ಒಂದು ಸೆಕೆಂಡು ಇರಲು ಸಾಧ್ಯವಿಲ್ಲ. ಅಂತಹ ಸ್ಥಿತಿಯಲ್ಲಿ ನೀವು ಆ ದೇವಿಯರ ಹತ್ತಿರ ಹೋಗಲು ಕರೆಯುತ್ತಿದ್ದೀರಾ? ಇದು ಸಾಧ್ಯವಿಲ್ಲ. ನಾನು ಬಹಳ ಹಠವಾದಿ ಆಗಿದ್ದೆ, ಅಲ್ಲೇ ಕುಳಿತು ಬಿಟ್ಟೆ. ನಾನು ಹೇಳಿದೆ, ಎಲ್ಲಿವರೆಗೆ ನೀವು ಮೇಲೆ ಬರುವುದಿಲ್ಲವೋ ಅಲ್ಲಿವರೆಗೆ ನಾನು ಇಲ್ಲಿಂದ ಕದಲುವುದಿಲ್ಲ. ಈ ದಿನ ನೀವು ಸ್ನಾನ ಮಾಡಿಕೊಂಡು ಬನ್ನಿ, ನಾನು ನಿಮ್ಮನ್ನು ಕರೆದುಕೊಂಡು ಹೋಗಬೇಕಾಗಿದೆ. ಸ್ನಾನ ಮಾಡಿ ಹೊರಗೆ ಬರುತ್ತಿದ್ದಂತೆ ನಾನು ಅವರ ಎರಡೂ ಕೈಗಳನ್ನು ಹಿಡಿದುಕೊಂಡೆ. ಬಾಟಲನ್ನು ಮುಟ್ಟಲೂ ಬಿಡಲಿಲ್ಲ ಮತ್ತು ಈಗ ನೀವು ನಡೆಯಲೇಬೇಕು ಎಂದು ಹೇಳಿದೆ. ಅವರು ವಿಧಿಯಿಲ್ಲದೆ ನನ್ನ ಜೊತೆ ಬಂದರು. ಆ ಸಮಯದಲ್ಲಿ ಅಲ್ಲಿ ಮಮ್ಮಾರವರ ಕ್ಲಾಸ್ ನಡೆಯುತ್ತಿತ್ತು. ನಾವು ಬಾಗಿಲ ಹತ್ತಿರ ಬಂದು ಒಳಗಿನ ದೃಶ್ಯವನ್ನು ನೋಡುತ್ತಿದ್ದಂತೆಯೇ ಇದು ವೈಷ್ಣವಿ ಮಾತೆಯ ದರ್ಬಾರಾಗಿದೆ ಎಂಬ ಮಾತು ಅವರ ಬಾಯಿಂದ ಬಂತು. ಈ ರೀತಿಯಾಗಿ ಹೇಳುತ್ತಾ ಅವರು ನನ್ನ ಕೈಯನ್ನು ಬಿಟ್ಟು ತಮಗೆ ತಾವೇ ಒಳಗೆ ಹೋದರು. ಸೀದಾ ಮಮ್ಮಾರವರ ಹತ್ತಿರ ಹೋಗಿ ಅವರ ಕಾಲುಗಳನ್ನು ಹಿಡಿದುಕೊಂಡರು. ಆಗ ಮಮ್ಮಾರವರು ಹೇಳಿದರು, ಒಳ್ಳೆಯದು ಮಗು, ಬಂದಿರಾ, ಬನ್ನಿ, ಚೆನ್ನಾಗಿದ್ದೀರಾ? ಅವರು ಹೇಳಿದರು, ಹೌದು ಅಮ್ಮ, ಚೆನ್ನಾಗಿದ್ದೇನೆ. ಆ ದಿನದಿಂದ ಇಲ್ಲಿಯವರೆಗೂ ಅವರು ಶರಾಬನ್ನು ಮುಟ್ಟಲೂ ಇಲ್ಲ. ಮೊದಲು ಅವರು ಬೆಳಿಗ್ಗೆ, ಮಧ್ಯಾಹ್ನ, ಸಂಜೆ ಮತ್ತು ರಾತ್ರಿ ನಾಲ್ಕೂ ಸಮಯದಲ್ಲಿ ಶರಾಬನ್ನು ಕುಡಿಯುತ್ತಿದ್ದರು. ಈಗ ಅವರು ಪಕ್ಕಾ ವೈಷ್ಣವ ಆಗಿ ಜೀವಿಸುತ್ತಿದ್ದಾರೆ. ಈ ರೀತಿಯಾಗಿ ಮಮ್ಮಾರವರಲ್ಲಿ ಇಷ್ಟೊಂದು ಅಲೌಕಿಕ ಶಕ್ತಿ ಇತ್ತು. ನೋಡಿ, ಮಮ್ಮಾರವರನ್ನು ನೋಡಿದ ತಕ್ಷಣವೇ ಅವರು ಆ ರೀತಿಯಾಗಿ ಪರಿವರ್ತನೆ ಆಗ್ತಾಯಿದ್ರು. ಅಂಥ ಶಕ್ತಿ ಮಮ್ಮಾರವರಲ್ಲಿತ್ತು ಅಂತ ಹೇಳ್ತಾ ಇದ್ದಾರೆ. ಯಾವುದೇ ಮಗು ಇರಲಿ, ಯುವಕರಾಗಿರಲಿ, ವೃದ್ಧರಾಗಿರಲಿ, ಅವರು ಆಯಸ್ಕಾಂತದ ಕಡೆ ಸೂಜಿಯ ಸೆಳೆಯಲ್ಪಡುವಂತೆ ಸೆಳೆಯಲ್ಪಡುತ್ತಿದ್ದರು ಮತ್ತು ತಮ್ಮಲ್ಲಿ ನೆಲೆಸಿದ್ದ ಅಸುರತ್ವವನ್ನು ತ್ಯಾಗ ಮಾಡಿಬಿಡುತ್ತಿದ್ದರು. ಸಾಮಾನ್ಯವಾಗಿ ಮಮ್ಮ ಬೆಳಿಗ್ಗೆ 3:30 ಗಂಟೆಯೊಳಗೆ ತಯಾರಾಗಿ ತಮ್ಮ ಕೊಠಡಿಯಿಂದ ಹೊರಗೆ ಬಂದು ಬಿಡುತ್ತಿದ್ದರು. ಒಂದು ದಿನ ಬೆಳಿಗ್ಗೆ 3:15 ಗಂಟೆಗೆ ತಯಾರಾಗಿ ಹೊರಗೆ ಬಂದು ಬಿಟ್ಟರು. ಆಗ ಜಮುನಾ ದೀದಿ ಅವರನ್ನು ಕೇಳಿದರು, ಮಮ್ಮ, ಈಗ ಇನ್ನೂ ಸಮಯವಾಗಿಲ್ಲ, ನೀವು ಬೇಗ ಏಕೆ ಹೊರಗೆ ಬಂದು ಬಿಟ್ಟಿರಿ?
ಮಮ್ಮಾರವರು ಹೇಳಿದರು, ಈ ದಿನ ಒಬ್ಬ ಭಕ್ತ ನನ್ನೊಂದಿಗೆ ಭೇಟಿ ಮಾಡಲು ಬರುವವರಿದ್ದಾರೆ, ಆದ್ದರಿಂದ ನನ್ನನ್ನು ಹೋಗಲು ಬಿಡು. ಮಮ್ಮ ಇನ್ನೂ ಪರದೆಯ ಒಳಗೆ ಇದ್ದರು. ಅಷ್ಟರಲ್ಲಿ ಅಮೃತಸರದಿಂದ ಒಬ್ಬ ಸಹೋದರ ಅಲ್ಲಿಗೆ ಬಂದರು. ಅವರು ತಮ್ಮ ಕಾರಿನಿಂದ ಇಳಿದರು ಮತ್ತು ಮೂರನೇ ಮಹಡಿಗೆ ಓಡುತ್ತಾ ಏರುತ್ತಿದ್ದರು, ಏಕೆಂದರೆ ಮಮ್ಮಾರವರು ಮೂರನೇ ಮಹಡಿಯಲ್ಲಿದ್ದರು. ಆ ವ್ಯಕ್ತಿ, ಅಮ್ಮ, ನಾನು ನಿನ್ನ ಬಾಗಿಲ ಬಳಿ ನಿಂತಿದ್ದೇನೆ, ಜಯ ಅಂಬೆ ಜಗದಂಬೆ ಕಾಳಿ ಎಂಬುದಾಗಿ ಹಾಡನ್ನು ಹೇಳುತ್ತಿದ್ದರು. ಮಮ್ಮಾರವರು ನಿಂತುಕೊಂಡು ಅವರಿಗೆ ದರ್ಶನವನ್ನು ಕೊಟ್ಟರು ಮತ್ತು ಹೇಳಿದರು, ಮಗು, ನೀನು ಭಕ್ತನಾಗಿ ಹಾಡನ್ನಷ್ಟೇ ಹಾಡುತ್ತಿರುವೆಯಾ ಅಥವಾ ಮಗುವಾಗಿ ತಾಯಿಯಿಂದ ಏನನ್ನಾದರೂ ಪಡೆಯುವೆಯಾ? ಆವಾಗ ತಾಯಿಯಂತೂ ತನ್ನ ಮಗುವನ್ನು ಪಡೆದುಕೊಂಡು ಬಿಟ್ಟರು, ನೀವು ತಾಯಿಯನ್ನು ಪಡೆದುಕೊಳ್ಳುವಿರಾ? ಅವರು ಅಮ್ಮ ಅಮ್ಮ ಎಂದು ಹೇಳುತ್ತಾ ಕಾಲಿಗೆ ಬಿದ್ದು ಬಿಟ್ಟರು ಮತ್ತು ಕಣ್ಣೀರನ್ನು ಸುರಿಸುತ್ತಿದ್ದರು. ನಂತರ ಮಮ್ಮಾರವರು ಅವರನ್ನು ಕ್ಲಾಸ್ನಲ್ಲಿ ಕುಳ್ಳಿರಿಸಿದರು, ಜ್ಞಾನವನ್ನು ತಿಳಿಸಿಕೊಟ್ಟರು, ಪ್ರಸಾದವನ್ನು ತಿನ್ನಿಸಿದರು. ಈ ರೀತಿಯಾಗಿ ಮಾತೇಶ್ವರಿಜಿಯವರು ಭಕ್ತರನ್ನು ಸಂತುಷ್ಟರನ್ನಾಗಿ ಮಾಡುತ್ತಿದ್ದರು ಮತ್ತು ಅವರ ಆಗಮನದ ಅನುಭವವನ್ನು ಮೊದಲೇ ಮಾಡಿಬಿಡುತ್ತಿದ್ದರು. ಮಮ್ಮ ಮಕ್ಕಳ ಹಾಗೂ ಭಕ್ತರ ಇಚ್ಛೆಗಳನ್ನು ಪೂರ್ಣ ಮಾಡುವಂತಹ ಕಲ್ಪತರು ಆಗಿದ್ದರು. ಬಟಾಲದಿಂದ ಬ್ರಹ್ಮಕುಮಾರಿ ಸಹೋದರಿಯಾದಂಥ ಗೀತಾ ಬೆಹೆಂಜಿಯವರು ತಮ್ಮ ಅನುಭವವನ್ನು ಇಲ್ಲಿ ಈ ರೀತಿ ತಿಳಿಸ್ತಾ ಇದ್ದಾರೆ. ನಾನು ಮೊದಲ ಬಾರಿಗೆ ಮಮ್ಮಾರವರನ್ನು 1963ರಲ್ಲಿ ಬಟಾಲದಲ್ಲಿ ನೋಡಿದೆ. ಆ ಸಮಯದಲ್ಲಿ ನಾನು 12 ವರ್ಷದವಳಾಗಿದ್ದೆ. ನಾನು ಮಮ್ಮಾರವರನ್ನು ನೋಡುತ್ತಿದ್ದಂತೆ ನಾನು ಜಗದಂಬೆಯನ್ನು ನೋಡುತ್ತಿದ್ದೇನೆ ಎಂದು ನನಗೆ ಅನಿಸಿತು. ನನಗೆ ಜಗದಂಬೆಯ ಸಾಕ್ಷಾತ್ಕಾರವಾಯಿತು. ಮಮ್ಮಾರವರು ಮಹಡಿಯ ಮೇಲಿನ ಹಾಲ್ನಲ್ಲಿ ಹೋಗಿ ಕುಳಿತುಕೊಂಡಾಗ ಯಾವುದೋ ಸೂಕ್ಷ್ಮ ದೇವತೆಯು ಬಂದಂತೆ ಅಲ್ಲಿ ಬಹಳ ಆಳವಾದ ಶಾಂತಿಯು ನೆಲೆಸಿತು. ಮಮ್ಮ ನನ್ನನ್ನು ಎಷ್ಟು ಪ್ರೀತಿ ಮಾಡುತ್ತಿದ್ದರೆಂದರೆ ಅದನ್ನು ವರ್ಣನೆ ಮಾಡಲು ಸಾಧ್ಯವಿಲ್ಲ. ಮಮ್ಮ ಸದಾ ನನ್ನನ್ನು ಗುಡ್ಡು ಎಂದು ಹೇಳುತ್ತಿದ್ದರು. ಅವರ ಶಬ್ದಗಳಲ್ಲಿ ಎಷ್ಟೊಂದು ಮಧುರತೆ ತುಂಬಿರುತ್ತಿತ್ತೆಂದರೆ ಅವರು ಗುಡ್ಡು ಎಂದು ಹೇಳಿದ ತಕ್ಷಣ ನಾನು ಎಲ್ಲೇ ಇದ್ದರೂ ಓಡೋಡಿ ಮಮ್ಮಾರವರ ಬಳಿಗೆ ಬಂದು ಬಿಡುತ್ತಿದ್ದೆ. ಮಮ್ಮಾರವರಲ್ಲಿ ಯಾವುದೇ ದೇಹಾಭಿಮಾನ ಅಥವಾ ನನ್ನತನ ಎಂಬುದು ಇರಲಿಲ್ಲ. ಮಮ್ಮಾರವರಿಗೆ ತಮ್ಮ ದೇಹದ ಸ್ಮೃತಿಯೂ ಸಹ ಇರಲಿಲ್ಲವೆಂದು ನಾನು ತಿಳಿಯುತ್ತೇನೆ. ಒಂದು ದಿನ ಮಮ್ಮ ಕ್ಲಾಸ್ ಮಾಡುತ್ತಿದ್ದರು. ಕ್ಲಾಸ್ ಪೂರ್ತಿಯಾದ ನಂತರ ಎಲ್ಲರೂ ಹೊರಟು ಹೋದರು. ಒಬ್ಬ ಮಾತೆ ಹೋಗಿರಲಿಲ್ಲ. ಅವರು ಬಹಳ ಬಂಧನದಲ್ಲಿದ್ದರು. ಅವರು ಮಮ್ಮಾರವರೊಂದಿಗೆ ಹೇಳಿದರು, ಮಮ್ಮ, ನಾನು ಮನೆಗೆ ಹೋಗುವುದಿಲ್ಲ, ಏಕೆಂದರೆ ನನ್ನ ಪತಿ ನನಗೆ ಬಹಳ ತೊಂದರೆ ಕೊಡುತ್ತಾರೆ ಎಂದು. ಆಗ ಮಮ್ಮಾರವರು ಹೇಳಿದರು, ಏನೂ ಆಗುವುದಿಲ್ಲ, ನೀವು ಮನೆಗೆ ಹೋಗಿ, ಅವರು ನಿಮಗೆ ಏನನ್ನೂ ಹೇಳುವುದಿಲ್ಲ. ಆ ಮಾತೆಯು ಮನೆಗೆ ಹೋದಾಗ ಅವರ ಪತಿಯು ಹೇಳಿದರು, ನಾನು ನಿಮ್ಮ ಆಶ್ರಮದ ಬಳಿ ಬಂದಿದ್ದೇನು, ಆದರೆ ಮಹಡಿ ಮೆಟ್ಟಿಲನ್ನು ಹತ್ತಲಾಗಲಿಲ್ಲ. ಅಲ್ಲಿ ಯಾರೋ ದೊಡ್ಡ ವ್ಯಕ್ತಿ ಬಂದಿದ್ದಾರೆಂದು ನನಗೆ ಅನಿಸಿತು.
ಆಗ ಆ ಮಾತೆಯು ಹೇಳಿದರು, ನಮ್ಮ ಮಾತೇಶ್ವರಿಜಿಯವರು ಬಂದಿದ್ದಾರೆ. ಆಗ ಅವರ ಪತಿಯು ನಾನು ಅವರ ದರ್ಶನವನ್ನು ಮಾಡಬಹುದಾ ಎಂದು ಸ್ವಯಂ ತಾವೇ ಕೇಳಿದರು. ಆ ಮಾತೆಯು ಅವರ ಪತಿಯನ್ನು ಮಾತೇಶ್ವರಿಜಿಯವರ ಬಳಿಗೆ ಕರೆದುಕೊಂಡು ಬಂದರು. ಮಾತೇಶ್ವರಿಜಿಯವರನ್ನು ನೋಡುತ್ತಲೇ ಅವರ ಕಾಲಿಗೆ ಬಿದ್ದುಬಿಟ್ಟರು. ಮಮ್ಮಾರವರು ಪ್ರೀತಿಯಿಂದ ಅವರ ತಲೆಯ ಮೇಲೆ ಕೈಯನ್ನು ಆಡಿಸಿದರು ಮತ್ತು ದೃಷ್ಟಿಯನ್ನು ಕೊಟ್ಟರು. ಇದರಿಂದಾಗಿ ಅವರು ಗದ್ಗದಿತರಾಗಿ, ತಾಯಿಯು ನನ್ನ ಜನ್ಮ ಜನ್ಮಾಂತರದ ಪಾಪವನ್ನು ಭಸ್ಮ ಮಾಡಿಬಿಟ್ಟರು ಎಂದು ಅನುಭವವನ್ನು ಮಾಡಿದರು. ಒಂದು ಸಲ ಕ್ಲಾಸ್ನಲ್ಲಿ ಮಮ್ಮಾರವರು ಎಲ್ಲ ಕನ್ಯರನ್ನು ಪ್ರತ್ಯೇಕವಾಗಿ ಕುಳ್ಳರಿಸಿದರು. ನಂತರ ಕನ್ಯರಾದ ನಮ್ಮನ್ನು ಮಮ್ಮ ಒಂದು ಪ್ರಶ್ನೆಯನ್ನು ಕೇಳಿದರು. ಯಾರು ಯಾರಿಗೆ ಈ ಜೀವನವು ಚೆನ್ನಾಗಿದೆ ಅನಿಸುತ್ತದೆ, ಕೈಯನ್ನು ಮೇಲೆತ್ತಿ ಎಂದು. ನಾನು ಸಹ ಕೈಯನ್ನು ಮೇಲೆತ್ತಿದಾಗ ಮಮ್ಮ ಹೇಳಿದರು, ಈ ಮಗುವಿನ ಮೇಲೆ ಇವರ ತಾಯಿಗೆ ತುಂಬ ಮೋಹ ಇದೆ, ಕ್ರಮೇಣವಾಗಿ ಸಮಾಪ್ತಿಯಾಗಿ ಬಿಡುತ್ತದೆ ಮತ್ತು ಇವರು ಬಂಧನ ಮುಕ್ತರೂ ಆಗಿಬಿಡುತ್ತಾರೆ. ಮಮ್ಮಾರವರ ಈ ಮಾತು ನನಗೆ ವರದಾನವಾಗಿ ಬಿಟ್ಟಿತ್ತು ಮತ್ತು ನನ್ನ ಎಲ್ಲ ಲೌಕಿಕ ಬಂಧನಗಳು ನಿಧಾನವಾಗಿ ಸಮಾಪ್ತಿಯಾಗುತ್ತಾ ಹೋಯಿತು. ಒಂದು ಸಲ ಮಮ್ಮ ಬಟಾಲದಿಂದ ಜಮ್ಮುಗೆ ಹೋಗುವವರಿದ್ದರು. ನಾನು ಮಮ್ಮಾರವರ ಎದುರಿಗೆ ನಿಂತುಕೊಂಡು ನಾನೂ ನಿಮ್ಮೊಂದಿಗೆ ಬರುತ್ತೇನೆ ಎಂದು ಅಳಲಾರಂಭಿಸಿದೆ. ಮಮ್ಮ ಒಂದು ಕ್ಷಣ ಯೋಚಿಸಿದರು ಮತ್ತು ನಂತರ ನನ್ನನ್ನು ತಮ್ಮ ಜೊತೆ ಜಮ್ಮುವಿಗೆ ಕರೆದುಕೊಂಡು ಹೋದರು. ಮಮ್ಮಾರವರು ಬೆಹೆಂಜಿಯವರನ್ನು ಜಮ್ಮುಗೆ ಕರೆದುಕೊಂಡು ಹೋಗಿ ಅಲ್ಲಿ ನನಗೆ ಒಂದು ಸುಂದರವಾದ ಹೊಸ ಫ್ರಾಕನ್ನು ತೊಡಿಸಿದಾಗ ನನಗೆ ಮಮ್ಮಾರವರು ಫ್ರಾಕನ್ನು ತೊಡಿಸಿದರು ಎಂದು ಬಹಳ ಆತ್ಮಿಕ ನಶೆ ಏರಿಬಿಟ್ಟಿತು. ಆ ರಾತ್ರಿ ಮಮ್ಮಾರವರು ನನ್ನನ್ನು ತಮ್ಮ ಜೊತೆಗೆ ಮಲಗಿಸಿಕೊಂಡರು. ಮಾರನೇ ದಿನ ಒಬ್ಬ ಸಹೋದರನ ಜೊತೆ ನನ್ನನ್ನು ಬಟಾಲೆಗೆ ವಾಪಸ್ ಕಳುಹಿಸಿದರು. ಮಮ್ಮಾರವರಲ್ಲಿ ಬಹಳ ಪ್ರೀತಿಯ ಶಕ್ತಿ ಇತ್ತು. ಮಮ್ಮ ಹೇಳುತ್ತಿದ್ದರು, ಎಂದಿಗೂ ಯಾವುದೇ ಪರಿಸ್ಥಿತಿಯಲ್ಲೂ ಕಣ್ಣೀರನ್ನು ಸುರಿಸಬಾರದು. ಒಂದು ವೇಳೆ ಕಣ್ಣೀರು ಬಂದು ಬಿಟ್ಟರೂ ಅದನ್ನು ಹೊರಗೆ ಬರುವಂತೆ ಬಿಡಬಾರದು. ಮಮ್ಮಾರವರಿಗೆ ಯಾವುದೇ ಸಮಾಚಾರವನ್ನು ವಿಸ್ತಾರವಾಗಿ ಹೇಳುವ ಅವಶ್ಯಕತೆ ಇರಲಿಲ್ಲ. ಅವರು ಒಂದು ಕ್ಷಣದಲ್ಲಿ ಆ ಸಮಾಚಾರದ ಸಾರವನ್ನು ತಿಳಿದುಕೊಂಡು ಬಿಡುತ್ತಿದ್ದರು ಮತ್ತು ಉತ್ತರವನ್ನು ಕೊಡುತ್ತಿದ್ದರು. ಮಮ್ಮಾರವರಲ್ಲಿ ದಯಾಭಾವನೆ ತುಂಬ ಇತ್ತು, ಜೊತೆಗೆ ನಿರಹಂಕಾರದ ಭಾವನೆಯೂ ಇತ್ತು. ಯಾರ ಬಗ್ಗೆಯೂ ಲೇಶ ಮಾತ್ರವೂ ತಿರಸ್ಕಾರದ ಭಾವನೆ ಇರಲಿಲ್ಲ. ಎಂಥದೇ ಮಗು ಬಂದಿರಬಹುದು, ಅವರನ್ನು ದಯೆ ಮತ್ತು ಪ್ರೇಮದ ಭಾವನೆಯಿಂದಲೇ ನೋಡುತ್ತಿದ್ದರು. ಒಂದು ಸಲ ಮಮ್ಮಾರವರಿಗೆ ರಬ್ಡಿ ಮಾಡಿ ಕೊಡಲಾಯಿತು. ಆಗ ಮಮ್ಮಾರವರು ಆ ಚಮಚದಿಂದಲೇ ಎಲ್ಲರಿಗೂ ರಬ್ಡಿಯನ್ನು ತಿನ್ನಿಸಿದರು. ಈ ತಾಯಿಯ ಪ್ರೀತಿ ವಾತ್ಸಲ್ಯ ಎಂಥದು ಎಂಬುದನ್ನು ನನ್ನಿಂದ ವರ್ಣಿಸಲು ಸಾಧ್ಯ ಇಲ್ಲ ಅಂತ ಇಲ್ಲಿ ಆ ಅಕ್ಕನವರು ತಿಳಿಸ್ತಾ ಇದ್ದಾರೆ. ಅಚ್ಚಾ, ಓಂ ಶಾಂತಿ.